ಮಮ್ಮಿ, ಏನ್ ಮಾಡ್ತಿದ್ಯಾ?
ನಿನ್ಗೆ ಏನ್ ಬೇಕು ಚಿಂಟು ತಿನ್ನಕ್ಕೆ?
ಬೆಳ್ಳುಳ್ಳಿ ಕಬಾಬ್.
ನನ್ನ ಮಗನಿಗೆ ಇವತ್ತು ಬೆಳ್ಳುಳ್ಳಿ ಕಬಾಬ್ ಬೇಕಂತೆ. ಬನ್ನಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಕಬಾಬ್ನ ಹೇಗೆ ಮಾಡುದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬೆಳ್ಳುಳ್ಳಿ ಕಬಾಬ್. ಬೆಳ್ಳುಳ್ಳಿ ಕಬಾಬ್ ಮಾಡಲು ನಾನಿಲ್ಲಿ 30ರಿಂದ 40 ಸಿಪ್ಪೆಯನ್ನು ಬಿಡಿಸಿದಂತಹ ಬೆಳ್ಳುಳ್ಳಿ, ಚಿಕ್ಕ ತುಂಡು ಶುಂಠಿ, 10 ಹಸಿಮೆಣಸಿನ್ಕಾಯಿ. ನಿಮಗೆ ಖಾರ ಏನಾದ್ರು ಜಾಸ್ತಿ ಬೇಕಂದರೆ ಜಾಸ್ತಿ ಹಸಿಮೆಣಸಿನ್ಕಾಯಿ ಯೂಸ್ ಮಾಡ್ಬೋದು. 3 ಪೀಸ್ ಚಕ್ಕೆ, 10ರಿಂದ 15 ಲವಂಗ ಹಾಗೂ ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇವನ್ನೆಲ್ಲ ಹಾಕಿ ನೀರನ್ನು ಸೇರಿಸ್ದೇನೆ ರುಬ್ಕೋಬೇಕು. ಇದೇನು ನೈಸ್ ಏನೂ ಆಗಬೇಕಂತಿಲ್ಲ, ತರಿ ತರಿ ಇದ್ರೂ ಆಗುತ್ತೆ. ಇವಾಗ ಒಂದು ಪಾತ್ರೆಗೆ 2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಆ್ಯಡ್ ಮಾಡಿದ್ದೇನೆ. 1 ಟೇಬಲ್ ಸ್ಪೂನ್ ಮೈದಾ, 1 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, 1 ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು, ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನೋಡಿ ಕಸೂರಿ ಮೇಥಿನ ಆ್ಯಡ್ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈ ಕಬಾಬಿಗೆ ಯಾವುದೇ ಥರ ಕಲರ್ ಹಾಕಿಲ್ಲ. ಈ ಥರ ಒಮ್ಮೆ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತದೆ ಈ ಕಬಾಬು. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಸೇರಿಸಿದ್ದೇನೆ. ಇವಾಗ ನಾವು ರುಬ್ಬಿಟ್ಟಿದ್ವಲ್ಲ ಹಸಿಮೆಣಸು, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಎಲ್ಲ ಹಾಕಿ, ಕರಿಬೇವೆಲ್ಲ ಹಾಕಿ ರುಬ್ಬಿದ್ದು ಆ ಮಿಶ್ರಣವನ್ನು ಆ್ಯಡ್ ಮಾಡಿ ಒಂದು ಮೊಟ್ಟೆನ ಹಾಕ್ತಾ ಇದ್ದೇನೆ. ಮೊಟ್ಟೆ ಹಾಕೋದ್ರಿಂದ ಕಬಾಬ್ ಕ್ರಿಸ್ಪಿಯಾಗಿ ಬರುತ್ತದೆ. ಇದಕ್ಕೆ ಇವಾಗ ನಾನು ಹಾಫ್ ನಿಂಬೆಹಣ್ಣಿನ ರಸವನ್ನು ಹಿಂಡ್ತಾ ಇದ್ದೇನೆ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿ. ಕೆಲವೊಬ್ಬರು ಕಬಾಬಿಗೆ ಮೊಸರನ್ನು ಸೇರಿಸ್ತಾರೆ, ಆದರೆ ನಾನು ಮೊಸರು ನಾನ್ ವೆಜ್ ಜೊತೆ ಬೇಡ ಅಂತ ನಿಂಬೆಹಣ್ಣಿನ ರಸವನ್ನು ಆ್ಯಡ್ ಮಾಡಿದ್ದೇನೆ. ಇವಾಗ ಚೆನ್ನಾಗಿ ಕಲಸಾದ್ಮೇಲೆ ನೋಡಿ, ಉಪ್ಪು ನೋಡಿ, ಉಪ್ಪು ಕರೆಕ್ಟ್ ಇದೆಯಾ ಏನು ಅಂತ. ಸಾಕಾಗಿಲ್ಲ ಅಂದರೆ ಇನ್ನೂ ಆ್ಯಡ್ ಮಾಡಿ, ಯಾಕೆಂದರೆ ಉಪ್ಪು ಕಮ್ಮಿ ಹಾಕೋದ್ರಿಂದ ಕಬಾಬ್ ಟೇಸ್ಟ್ ಎಲ್ಲ ಹೊರಟೋಗ್ಬಿಡುತ್ತೆ. ಉಪ್ಪು ಮಾತ್ರ ಕರೆಕ್ಟಾಗಿ ಹಾಕಿ. ಇವಾಗ ಚಿಕನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾ ಇಲ್ಲಿ ಲೆಗ್ ಪೀಸ್ ತೊಗೊಂಡಿದ್ದೇನೆ. ಲೆಗ್ ಪೀಸ್ನು ಬೇಕಾದರೆ ಹಾಕ್ಬೋದು, ಇಲ್ಲ ಅಂದರೆ ನಾರ್ಮಲ್ ಚಿಕನ್ನು ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ತೀವಲ್ಲ ಅದನ್ನು ಆ್ಯಡ್ ಮಾಡ್ಬೋದು. ಇವಾಗ ಚೆನ್ನಾಗಿ ಕಲಸಿ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಲು ಬಿಡೋಣ. ನೋಡಿ, ಬೆಳ್ಳುಳ್ಳಿ ಕಬಾಬಿಗೆ ರೆಡಿ ಆಗ್ತಾ ಇದೆ. ಎಲ್ಲ ಮ್ಯಾರಿನೇಟ್ ಮಾಡಿ ಅರ್ಧ ಗಂಟೆ ಇಟ್ಟಿದ್ದೇನೆ.
ಇವಾಗ ಅರ್ಧ ಗಂಟೆ ಆಗಿದೆ. ಈ ಸೈಡ್ ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಕಾಯಕ್ಕಿಟ್ಟಿದ್ದೆ. ಎಣ್ಣೆ ಕಾದಿದೆ. ಮ್ಯಾರಿನೇಟ್ ಆದಂತಹ ಚಿಕನ್ನ ಎಣ್ಣೆಗೆ ಬಿಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಚಿಕನ್ನ ಎಣ್ಣೆಗೆ ಹಾಕಿದ ತಕ್ಷಣವೇ ಸ್ಪೂನ್ ಹಾಕಿ ಮಗ್ಚ್ತಾರೆ. ಆವಾಗ ಆ ಮಸಾಲೆ ಎಲ್ಲ ಹೋಗಿಬಿಡುತ್ತೆ. ನೋಡಿ, ಹಾಕಿದ ತಕ್ಷಣವೇ ಸ್ಪೂನ್ ಹಾಕಿ ಕಲಿಸ್ಬೇಡಿ, ಒಂದು ಸ್ವಲ್ಪ ಹೊತ್ತು ಆಗಲಿ, ಆವಾಗ ಕೋಟಿಂಗ್ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನೋಡಿ, ನೋಡ್ತಿರ್ಬೋದು ನೀವಿಲ್ಲಿ ಒಂದು ಚೂರು ಕೋಟಿಂಗ್ ಬಿಟ್ಟೋಗಿಲ್ಲ. ನ್ಯಾಚುರಲ್ ಆದ ಕಲರ್ ಬಂದಿದೆ ನೋಡಿ, ಗ್ರೀನ್ ಕಲರಲ್ಲಿ. ಒಂದೇ ಥರ kabab ಪುಡಿ ತರೋದು, kabab ಮಾಡೋದು, ತಿನ್ನೋದಕ್ಕಿಂತ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತದೆ. ಲಾಸ್ಟಿಗೆ ಇನ್ನೇನು kabab ಆಗ್ತಾ ಬಂತು, ಒಂದು 2-3 ನಿಮಿಷ ಇರಬೇಕಿದ್ರೆ ಕರಿಬೇವಿನ ಸೊಪ್ಪು ಹಾಕಿ, ಪರಿಮಳ ಅಂತೂ ಘಮ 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 ಅಂತ ಬರ್ತಾಯಿದೆ. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಕಬಾಬ್ ರೆಡಿಯಾಗಿದೆ. ಇದು ನೋಡಿ ಜ್ಯೂಸಿಯಾಗಿ ಎಷ್ಟು ಚೆನ್ನಾಗಿದೆ ಬಂದಿದೆ ಅಂದರೆ kabab ಜ್ಯೂಸಿಯಾಗಿ ಬರಬೇಕು ಅಂದರೆ ಫಸ್ಟ್ ಚಿಕನ್ ತಂದ ತಕ್ಷಣ ಸ್ವಲ್ಪ ಹೊತ್ತು ನೀರಲ್ಲಿ ವಿನೆಗರ್ ಮತ್ತು ಉಪ್ಪನ್ನು ಹಾಕಿ ಇಡಬೇಕು. ಒಂದು 10ರಿಂದ 15 ನಿಮಿಷ ಇಟ್ಟರೆ ಸಾಕು. ಆವಾಗ kabab ಇದೆಯಲ್ಲ ಜ್ಯೂಸಿಯಾಗಿ ಬರುತ್ತದೆ. ನೋಡಿ, ನಾನು ನಿಮಗೆ ಇವಾಗ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಜ್ಯೂಸಿಯಾಗಿ ಸಾಫ್ಟಾಗಿ ಬೆಳ್ಳುಳ್ಳಿ ಕಬಾಬ್ ಬಂದಿದೆ ಅಂತ. ಬೆಳ್ಳುಳ್ಳಿ ಕಬಾಬ್ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಲು ಮರೆಯದಿರಿ.
ಇದು ಬೆಳ್ಳುಳ್ಳಿ ಕಬಾಬ್, ಅದು ಈರುಳ್ಳಿ ಕಬಾಬ್.
ಇದ.
ತಿನ್ನು. ಬೆಳ್ಳುಳ್ಳಿ ಕಬಾಬ್ ತಿಂತಾ ಇದ್ರೆ ಏನ್ ಹೇಳ್ಬೇಕು?
One more, one more.